ನಮಸ್ತೆ ವೀಕ್ಷಕರೇ, ಸಿ ಎಸ್ ಆಟೋ ಮೋಟಾರ್ ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ ರೀ ಸರ್.
ಸರ್, ಇದು ಟಾಟಾ ಏಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ.
ಹೌದು ಸರ್, ಸೇಲ್ಗೆ ಇರ್ತಕ್ಕಂಥ ಕಳಿಸಿದ್ದೀವಿ.
ಹಾಂ ಸರ್, ಇದು ಗಾಡಿ ಯಾವ ಮಾಡಲ್ ಸರ್ ಇದು ಟಾಟಾ ಏಸ್?
ಗಾಡಿ ಹನ್ನೆರಡರ ಮಾಡಲ್ ಸರ್ ಅದು.
ಎರಡು ಸಾವಿರದ ಹನ್ನೆರಡಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಓನರ್ಶಿಪ್ ಎಷ್ಟಾಗಿದೆ?
ತರ್ಡ್ ಓನರ್ ಆಗಿರ್ಬೇಕು ಸರ್ ಅದು.
ಸೆಕೆಂಡ್ ಓನರಲ್ಲಿದೆನಾ?
ತರ್ಡ್ ತರ್ಡ್ ಆಗಿರ್ತದೆ.
ಥರ್ಡ್ ಆಗಿದೆನಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಕಿಲೋಮೀಟ್ರ್ ಎಷ್ಟಾಗಿದೆ?
ಕಿಲೋಮೀಟ್ರು ಒಂದು ಲಕ್ಷ ಹದಿನೇಳು ಸಾವಿರ ಚಿಲ್ಲರ್ ಆಗಿದೆ ಸರ್ ಅದು.
ಒಂದು ಲಕ್ಷದ ಹದಿನೇಳು ಸಾವಿರ ಆಗಿದೆನಾ?
ಹಾಂ.
ಓಕೆ ಸರ್, ಇದು ಗಾಡಿ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಹಿಂದ್ಗಡೆ ಒಂದು ಎಪ್ಪತ್ತು ಪರ್ಸೆಂಟ್ ಇರ್ತಾವೆ ಸರ್, ಮುಂದ್ಗಡೆ ಒಂದು ಮೂವತ್ತು ಪರ್ಸೆಂಟ್ ಇರ್ತಾವೆ.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಅದು ಚೆನ್ನಾಗೈತಾ?
ಹಾಂ, ಸ್ಟೆಪ್ನಿನೇ ಇರ್ತದೆ ಸರ್, ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್.
ಓಕೆ ಸರ್, ಗಾಡಿಯಲ್ಲಿ ಏನು ಮ್ಯೂಸಿಕ್ ಸಿಸ್ಟಮ್ ಏನಾದರೂ ಕುಂದ್ರಿಸಿದ್ರಾ?
ಹಾಂ, ಸಿಸ್ಟಮ್ ಇದೆ ಸರ್.
ಮ್ಯೂಸಿಕ್ ಇದೆನಾ?
ಹಾಂ.
ಓಕೆ ಸರ್, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ನೀವೇನಾದರೂ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋಕ್ಕೆ ಏನಿಲ್ಲ ಸರ್, ಆ ಸಿಸ್ಟಮ್ ಬಿಟ್ಟರೆ ಮತ್ತೇನಿಲ್ಲ.
ಓಕೆ ಸರ್, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಹಾಂ, ಶ್ರೀರಾಮ್ ಫೈನಾನ್ಸ್ನಲ್ಲಿ ಒಂದು ಸ್ವಲ್ಪ ಇದೆ ಸರ್, ಅದು ಕ್ಲಿಯರ್ ಮಾಡಿ ಕೊಡ್ತೀನಿ ನಾನು.
ಅದು ಕ್ಲಿಯರ್ ಮಾಡಿ ಕೊಡ್ತೀರಲ್ವಾ?
ಹಾಂ, ಅದೊಂದು ನಲವತ್ತೈದು ಐವತ್ತು ಸಾವಿರ ಮಟ್ಟ ಇರ್ತದೆ ಸರ್ ಅದು.
ಓಕೆ.
ಅವರು ಇಲ್ಲಿ ನಮ್ಮಲ್ಲಿ ನಮ್ಮ ಡಿಸ್ಟಿಕ್ದವ್ರು ಆದರೆ ಕಂಟಿನ್ಯೂ ಲೋನ್ ತಗೊಂತೀವಿ ಅಂದರೆ ಕಂಟಿನ್ಯೂ ಕೊಡ್ತೀನಿ ಸರ್, ಬೇರೆ ಕಡೆ ಆದರೆ ಕ್ಲಿಯರ್ ಮಾಡೇ ಕೊಡ್ತೀನಿ.
ಓಕೆ ಸರ್, ಓಕೆ.
ಹಾಂ.
ಗಾಡಿ ಡೆಂಟು ಸ್ಕ್ರ್ಯಾಚು ರೀಪೇಂಟ್ ಏನಾದರೂ ಆಗಿದೆನಾ?
ಏನಾಗಿಲ್ಲ ಸರ್, ಅದು ಒರಿಜಿನಲ್ ಪೇಂಟೇ ಇದೆ.
ಓಕೆ ಸರ್, ಹಿಂದಿನ ಪ್ಲ್ಯಾಟ್ಫಾರ್ಮ್ ಚೆನ್ನಾಗೈತಾ?
ಹಾಂ, ಪ್ಲಾಟ್ಫಾರಮ್ ಚೆನ್ನಾಗೈತೆ ಸರ್.
ಹೌದಾ?
ಹ್ಞೂ.
ಓಕೆ ಸರ್, ಗಾಡಿ ಬಂದು ಎಲ್ಲಿರೋದು?
Raichur district, Devadurga sir.
Raichur district, Devadurga ಊರಾ?
ಹಾಂ ಹಾಂ ಸರ್.
ಓಕೆ, ಗಾಡಿ ಏನು ಡೀಸೆಲಾ ಪೆಟ್ರೋಲಾ ಇದು?
Diesel sir, diesel.
ಡೀಸೆಲಾ? ಏನು ಬರುತ್ತೆ ಸರ್ ಎವರೇಜ್?
ಹದಿನೇಳು ಹದಿನೆಂಟರ ಮಟ್ಟ ಬರ್ತದೆ ಸರ್ ಅದು.
ಹದಿನೇಳು ಹತ್ತೊಂಬತ್ತು ಮಟ ಬರುತ್ತೆ?
ಹಾಂ, ಹದಿನೆಂಟರ ಮಟ್ಟ ಬರುತ್ತೆ.
ಓಕೆ ಓಕೆ ಸರ್, ಇದು ಗಾಡಿ ಟನ್ನೇಜ್ ಕೆಪಾಸಿಟಿ?
ಅದು ಟನ್ ಅಂತಂದರೆ ಎರಡು ಎಷ್ಟು ಎರಡೂವರೆ ಟನ್ ತನಕ ಹಾಕ್ತಾರೆ ಸರ್. ಈಗ ಅಷ್ಟು ಲೋಡು ಜಗಲ್ಲಲ್ಲ, ಅಷ್ಟು ಹಾಕಲ್ಲಲ್ಲ. ಆರ್ ಟಿ ಒ ಪ್ರಾಬ್ಲಮ್ ಅಂತಂದರೆ ಇರ್ತದೆ ಒಂದೂವರೆ ಟನ್ ಹಂಗೆ.
ಹಾಂ, ಹೌದೌದು ಹೌದೌದು ಹೌದು ಸರ್.
ಹಾಂ, ಹಂಗಾಗಿ ಹಾಕಲ್ಲ.
ಓಕೆ, ಗಾಡಿಗೆ ರೇಟ್ ಏನು ಹೇಳ್ತಿದ್ದೀರಾ?
ಗಾಡಿ ರೇಟು ಒಂದು ಅರವತ್ತೈದು ಹೇಳಿದ್ದೀನಿ ಸರ್.
ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಿದ್ದೀರಾ?
ಹಾಂ ಹಾಂ ಒಂದು ಲಕ್ಷ ಅರವತ್ತು. ಇನ್ಸೂರೆನ್ಸ್ ಪಾಸಿಂಗ್ ಪ್ಲಸ್ ಇದೆ.
ಹಾಂ, ಇನ್ಸೂರೆನ್ಸು ಪಾಸಿಂಗ್ ಎಫ್ ಸಿ ಎಲ್ಲ ರನ್ನಿಂಗ್ ಐತಾ?
ಹಾಂ, ರನ್ನಿಂಗ್ ರನ್ನಿಂಗ್ ಇದೆ. ಮೊನ್ನೆ ಈಗ ಒಂದು ಅಂದರೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿದೆ ಸರ್ ಎಲ್ಲ ಮಾಡಿ.
ಓಕೆ.
ಹ್ಞೂ.
ಆಯ್ತು ಸರ್.
ಏನು ತೊಗೋಬೇಕು, ಓಡಿಸ್ಬೇಕು ಅಷ್ಟೇ ಅವ್ರು, ಮತ್ತೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆನಾ? ಸರ್ವಿಸ್ ಎಲ್ಲ ಎಲ್ಲ ಆಗಿದೆನಾ ಸರ್ವಿಸ್?
ಹ್ಞೂ. ಏನು ಸರ್?
ಸರ್ವಿಸ್ ಆಗಿದೆನಾ ಗಾಡಿದು?
ಹಾಂ ಹಾಂ ಆಗಿದೆ ಸರ್, ಮೊನ್ನೆ ಆಯಿಲ್ ಚೇಂಜ್ ಆಗಿದೆ, ಸರ್ವಿಸಿಂಗ್ ಎಲ್ಲ ಆಗಿದೆ.
ಹೌದಾ?
ಹ್ಞೂ.
ಓಕೆ ಸರ್, ಓಕೆ. ಗಾಡಿ ರೇಟು ಹೆಚ್ಚು ಕಡಿಮೆ ಆಗುತ್ತಾ?
ಗಾಡಿ ರೇಟು ನೋಡಿ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್, ಯಾಕಂದ್ರೆ ಇನ್ಸೂರೆನ್ಸ್ ಪಾಸಿಂಗ್ ಪ್ಲಸ್ ಮಾಡಿದ್ದೀನಲ್ಲ ಸರ್ ಮೊನ್ನೆ.
ಹೌದಾ?
ಹಾಂ.
ಓಕೆ ಸರ್, ಓಕೆ, ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಸರ್.
ಅದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಸರ್.
ಕೊಡೋಣ ಕೊಡೋಣ ಸರ್, ಬಂದರೆ ಕೊಡೋಣ.